ನಿನ್ನೆ ದಿನದ ಮುಖ್ಯಮಂತ್ರಿಗಳ ಹೇಳಿಕೆ ಬೇಜವಾಬ್ದಾರಿತನದ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮುಖ್ಯಮಂತ್ರಿಗಳು Siddaramaiah ನವರು ಈಗ ಶಿವಕುಮಾರ್ ಅವರು ಅನ್ನೋದು ಪ್ರಶ್ನೆ ಆಗೋಗುತ್ತೆ. DK Shivakumar ಅವರನ್ನು ಕೇಳಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರೆ, ಮುಖ್ಯಮಂತ್ರಿಗಳೇ ಸಭೆ ಮಾಡಿ ಒಂದು ಡೆಡ್ಲೈನ್ ಕೊಟ್ಟು, ಕಾಲದ ಒಂದು ಗಡುವನ್ನ ಕೊಟ್ಟು ಇದನ್ನ ಗುಂಡಿಗಳನ್ನು ಮುಚ್ಚಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳ ಮಾತುಗೂ ಸಹ ಎಷ್ಟು ಬೆಲೆ ಈ ಅಧಿಕಾರಿಗಳು ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳ ಹೇಳಿಕೆ ನೋಡಿದಾಗ ಅವರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಿರ್ವಹಣೆ ಮಾಡಲಿಕ್ಕೆ ಕೆಲಸವನ್ನ ಅಸಮರ್ಥರಾಗಿದ್ದೇನೆ ಅಂತಕ್ಕಂಥನೇ ಆದರೂ ಅದರಲ್ಲಿ ಅರ್ಥೈಸಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, ನವೆಂಬರ್ 21ಕ್ಕೆ DK Shivakumar ಅವರು ಮುಖ್ಯಮಂತ್ರಿಯಾಗಿ ಪದಗ್ರಹಣ ಸ್ವೀಕಾರ ಮಾಡ್ತಾರೆ ಅಂತ ಚರ್ಚೆ ಆಗ್ತಾ ಇದೆ ಸರ್.
ಅದು ಅವರ ಪಕ್ಷದಲ್ಲಿ ನಡೆಯತಕ್ಕಂಥ ತೀರ್ಮಾನಗಳೇನಿದೆ ಅವರವ್ರಿಗೆ ಬಿಟ್ಟಂಥದ್ದು. ನಾನು ಆ ವಿಷಯದಲ್ಲಿ ಮಾತನಾಡ್ತಕ್ಕಂಥದ್ದು ನನ್ನ ಸಣ್ಣತನ ಆಗುತ್ತೆ. ಅವ್ರ ಪಕ್ಷದಲ್ಲಿ ಆ ಪಕ್ಷದ ಉಳಿವಿಗೆ ಏನೇನು ತೀರ್ಮಾನಗಳು ಮಾಡಬೇಕು ಅವರು ಮಾಡ್ಕೋಬೇಕು, ನನಗೆ ಸಂಬಂಧ ಅದು ನಾನು ನೋಡಿದೆ.
ಸರ್, ಈಗ ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ
ಈಗ ಯಾವುದೋ ಮನೆಯವರು ಮನೆ ಮುಂದ್ಗಡೆ ಕಸ ಎಸೆದ್ರು ಅಂತ ಹೇಳಿ ಮತ್ತೆ ಬೀದಿಲಿರ್ತಕ್ಕಂಥ ಎಲ್ಲ ಕಸ ತುಂಬಿಸ್ಕೊಂಡ್ಬಂದು ಆ ಮನೆಗಳ ಮುಂದೆ ಹಾಕಿದ್ರೆ ಅರ್ಥ ಇದೆಯಾ? ಅದರಿಂದ ಏನ್ ಸಾಧನೆ ಮಾಡ್ತಾರೆ? ಇಲ್ಲಿ ಸರ್ಕಾರ ಸರಿಯಾದ ರೀತಿಯಲ್ಲಿ ಕಸ ವಿಲೇವಾರಿಯ ಜವಾಬ್ದಾರಿ ನಿರ್ವಹಣೆ ಮಾಡ್ತಕ್ಕಂಥದ್ರಲ್ಲಿ ಇಲ್ಲಿಯವರೆಗೆ ವೈಜ್ಞಾನಿಕವಾಗಿ ತೀರ್ಮಾನಗಳನ್ನು ಮಾಡಿದೆ. ಈಗ ಲಾರಿಗಳ ಮುಖಾಂತರ ಇಡೀ ಆ ಒಂದು ಏರಿಯಾದಲ್ಲಿ ಇರ್ತಕ್ಕಂಥ ಕಸ ತುಂಬಿಕೊಂಡು ಒಂದೊಂದು ಮನೆಯಿಂದ ಈ ಲಾರಿಗಟ್ಟಲೆ ತಗೊಂಡೋಗಿ ಹೊರಗಡೆ ಹಾಕ್ತಾರೆ ಕಸನ. ಇವತ್ತು ಎಲ್ಲೆಲ್ಲೋ ಬಿದ್ದಿರ್ತ ತುಂಬಿರ್ತಕ್ಕಂಥದ್ದೆಲ್ಲ ಅವ್ರಿಗೆ ಏನಾಗಿದೆ, ಕಸವನ್ನ ವಿಲೇವಾರಿ ಮಾಡ್ತಕ್ಕಂಥ ಬಹುಶಃ ಜಾಗ ಇಲ್ಲದೆ ಆ ಮನೆಗಳ ಮುಂದೆ ಹಾಕಿದ್ರೆ ಆ ಮನೆಯವರು ಎಲ್ಲಾದ್ರೂ ತಗೊಂಡೋಗಿ ಎಲ್ಲಾದ್ರೂ ಹಾಕ್ಬೋದು ಅಂತ ಹೇಳಿ ಹೊಸ ವಿನೂತನವಾದಂತ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ.
ಸರ್, ಈ ನವೆಂಬರ್ ವಿಚಾರವನ್ನ ಎನ್ಡಿಎ ಪಕ್ಷಗಳು ಯಾವ ರೀತಿ ನೋಡ್ತದೆ? ನವೆಂಬರ್ ಕ್ರಾಂತಿ ವಿಚಾರವನ್ನ ಎನ್ಡಿಎ ಮೈತ್ರಿ ಪಕ್ಷಗಳು ಹೇಗೆ ನೋಡ್ತವೆ?
ನಾನು ಈ ಸರ್ಕಾರದ ಅವಧಿ ಇನ್ನೂ 3 ವರ್ಷ ಇರ್ತಕ್ಕಂಥದ್ದೇನಿದೆ, 2.5 ವರ್ಷ, 2.5 ವರ್ಷ ಅವರು ಸರ್ಕಾರ ನಡೆಸ್ತಕ್ಕಂಥ ವಿಷಯದಲ್ಲಿ ಅವರುಗಳೇ ಪ್ರತಿನಿತ್ಯ ಒಂದು ನಗುಪಾಟಿಗೆ ಈಡಾಗಿದ್ದಾರೆ. ವಿರೋಧ ಪಕ್ಷಗಳು ನಾವು ಮಾತಾಡಬೇಕಾದ ಅವಶ್ಯಕತೆನೇ ಇಲ್ಲ. ಅಲ್ಲಿರ್ತಕ್ಕಂಥ ಮಂತ್ರಿಗಳು, ಹಲವಾರು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಅವರವರೇ ಮಾತನಾಡಬೇಕಾದ್ರೆ ನಾವು ಯಾವ ದೃಷ್ಟಿನ ನೋಡೋದು, ಅದರ ಅವಶ್ಯಕತೆ ಇಲ್ಲ. ಆ ದೃಷ್ಟಿ ಅವ್ರ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು, ಮಂತ್ರಿಗಳೇ ದೊಡ್ಡ ಮಟ್ಟದಲ್ಲಿ ನೋಡ್ತಾ ಇರೋದ್ರಿಂದ ನಮಗೇನು ಅಲ್ಲೇನು ಕೆಲಸ ಇಲ್ಲ.